ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕಾವೇರಿಯ ಮಹಾ ಸ್ಕೆಚ್ ಎಲ್ಲರ ಮುಂದೆ ಬಟ್ಟ ಬಯಲಾಗೋ ಸಮಯ ಬಂದಾಯಿತು. ಹಾಗಿದ್ರೆ ಕಾಲಿಟ್ಕೊಂಡ್ಬಿಟ್ರ ಕಾವೇರಿ ವೈಷ್ಣವ್ದು? ಹಾಗಿದ್ರೆ ಎಲ್ಲ ಸತ್ಯ ಹೇಳಿ ಕನ್ಫೆಸ್ಟ್ ಮಾಡೇ ಬಿಟ್ರ? ಹಾಗಿದ್ರೆ ಆಗದ್ದೇನು? ಕೀರ್ತಿಗೆ ಜಯ ಸಂದೆ ಬಿಡ್ತಾ? ಕೀರ್ತಿಯ ಸಾವಿಗೆ ನ್ಯಾಯ ಕೊಡಿಸ್ಬಿಟ್ಲ ಲಕ್ಷ್ಮಿ? ಏನಾಗ್ತದೆ ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕಾವೇರಿಯವರು ಅನ್ಕೊಂತಿರುವುದೇ ಒಂದು, ಬಟ್ ಆಗ್ತಿರುವುದೇ ಮಗದೊಂದು ಅಂತ ಹೇಳ್ಬೋದು. ಕಾವೇರಿಯವರು ಕೀರ್ತಿ ದೆವ್ವ ಲಕ್ಷ್ಮಿ ಮೇಲೆ ಮೈ ಮೆಟ್ಕೊಂಡಿರೋದ್ರಿಂದ ಅವಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಕೀರ್ತಿ ದೆವ್ವನ ಬಿಡಿಸೋದಕ್ಕೆ ಎಲ್ಲ ರೀತಿಯ ಪ್ಲಾನ್ ಮಾಡ್ಕೋತಾಳೆ. ಗಂಗಕ್ಕನ ಮಾತನ್ನ ಕೇಳಿ ಅದನ್ನ ನಂಬಿ ಯಾರಿಗೂ ಹೇಳಿದೆ ಕಾವೇರಿ ಲಕ್ಷ್ಮಿನ ಕರ್ಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. ಅದರ ನಡುವೆ ಮನೇಲಿ ಗಂಗಾ ಕಾಣ ಗಂಗಕ್ಕನ ಹತ್ರ ಕೇಳ್ತಾರೆ, ಲಕ್ಷ್ಮಿ ಕಾಣಿಸ್ತಿಲ್ಲ, ಏನಾಯ್ತು, ಏನು, ಎಲ್ಲಿ ಹೋದ್ರು ಅಂತ. ಆಗ ಗಂಗಕ್ಕ ಎಲ್ಲ ವಿಷಯ ಹೇಳ್ಬಿಡ್ತಾರೆ. ತಕ್ಷಣಕ್ಕೆ ಈ ಕಡೆ ಮೂವರು, ಕೃಷ್ಣಕಾಂತ್ ಹಾಗೆ ವೈಷ್ಣು, ಸುಪ್ರೀತ ಮೂವರು ಕೂಡ ಅದೇ ದೇವಸ್ಥಾನದ ಕಡೆ ಹೊರಟು ಬರ್ತಿದ್ದಾರೆ. ಅಮ್ಮ ಏನ್ ಮಾಡ್ತಿದಾರೋ ಖಂಡಿತ ನಂಗೆ ಇಷ್ಟ ಆಗ್ತಿಲ್ಲ, ಇದೇ ಆಗೋಯ್ತಲ್ಲ ಅವ್ರದ್ದು, ಏನು ಹೇಳಬೇಕು ಅವ್ರಿಗೆ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ವೈಷ್ಣವ್ ಹೇಳ್ತಿದ್ರೆ, ಈ ಕಡೆ ಸುಪ್ರೀತ್ ಅವ್ರು ಕೂಡ ಹೌದು, ಈಗ ತಾನೇ ಮಗು ಸುಧಾರಿಸ್ಕೋತಾ ಇತ್ತು, ಅದಕ್ಕೆ ಅಷ್ಟೆಲ್ಲ ಹೇಳಿದ್ರು ಕೂಡ ಯಾಕೆ ಬೇಕು ಬೇಕು ಅಂತಾನೆ ಇಂಥ ಕೆಲಸ ಮಾಡ್ತಾರೆ ಅಂತ ಅನ್ಕೊಂಡೆ ಕಾರಲ್ಲಿ ಹೊರಟು ಬರ್ತಿದ್ರೆ ಅತ್ತ ಕಡೆ ಲಕ್ಷ್ಮಿನ ಎಳ್ಕೊಂಡು ಬಂದಲ್ಲಿ ಕೂತ್ಕೋ ಅಂತ ಹೇಳಿ ಕಾವೇರಿಯವರು ಹೇಳ್ತಿದ್ರೆ, ಇಲ್ಲಿ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ನೀವು ಹೇಳೋ ಮಾತನ್ನ ನಂಬೋದಿಲ್ಲ, ಯಾವ ದೆವ್ವನೂ ಇಲ್ಲ, ಭೂತನೂ ಇಲ್ಲ, ಆ ರೀತಿ ಇದ್ದು ನಿಮಗೆ ತೊಂದರೆ ಕೊಡ್ತಿದೆ ಅಂದ್ರೆ ನೀವು ಯಾಕೆ ಕೀರ್ತಿಗೆ ಅನ್ಯಾಯ ಮಾಡಿದಿರಾ ಅಂತ ಪ್ರಶ್ನೆ ಮಾಡ್ತಾರೆ. ಜೊತೆಗೆ ಈ ಕಡೆ ನೋಡಮ್ಮ, ಯಾವ್ದಾದ್ರೂ ಒಂದಷ್ಟು ಆಸೆಗಳನ್ನ ಇಟ್ಕೊಂಡು ಸತ್ತು ಹೋಗ್ಬಿಟ್ರೆ ಇದೇ ರೀತಿ ತ್ರಿಶಂಕು ಸ್ಥಿತಿಲಿ ಅಲಿತಾ ಇರ್ತಾರೆ, ಮೇಲೆ ಹೋಗೋಕ್ಕೂ ಆಗದೆ ಇಲ್ಲಿ ಇರೋಕ್ಕೂ ಆಗದೆ. ಅದಕ್ಕೆ ನಾವು ಒಂದು ಮೋಕ್ಷನ ಮುಕ್ತಿನ ಕೊಡಿಸ್ಲೇಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಏನೂ ಇಲ್ಲ, ಎಲ್ಲ ಸುಳ್ಳು ಅಂತ ಹೇಳಿ ಹೋಗ್ತಿರ್ತಾಳೆ. ಮುಕ್ತಿನ ಮೊದಲು ಲ ಕೀರ್ತಿಗೆ ಮುಕ್ತಿ ಕೊಡ್ಸು ಲಕ್ಷ್ಮಿ, ಸುಮ್ಮನೆ ಇಲ್ಲಿ ಬಂದು ಕುತ್ಕೋ ಅಂತ ಹೇಳಿ ಮಾತಾಡ್ತಿದ್ದಾಗೆ ಆಲ್ರೆಡಿ ಕೀರ್ತಿ ಮೈ ಮೇಲಿರೋ ಕೀರ್ತಿ ದೆವ್ವ, ಲಕ್ಷ್ಮಿ ಮೈ ಮೇಲಿರೋ ಕೀರ್ತಿ ದೆವ್ವ ಎಚ್ಚೆತ್ಕೊಂಡ್ಬಿಡತ್ತೆ, ಬದಲಾಗಿ ಬಿಡ್ತಾಳೆ ಲಕ್ಷ್ಮಿ ಆಲ್ರೆಡಿ ಕೀರ್ತಿಯಾಗಿ. ಏನು ಹೇಳ್ದೆ ನೀನು, ನನ್ನ ಆತ್ಮಕ್ಕೆ ಮುಕ್ತಿ ಕೊಡಿಸ್ತೀನಿ ಅಂದ್ರ ಯಾಕತ್ತೆ, ಯಾಕೆ ಯಾಕೆ ರೀತಿ ಮಾಡಿದ್ರೆ? ನನಗೆ ನ್ಯಾಯ ಬೇಕೇ ಬೇಕು, ಯಾವುದೇ ಕಾರಣಕ್ಕೂ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ನ್ಯಾಯ ಬೇಕು ಅಂದರೆ ಬೇಕು ಅಂತ ಹೇಳಿ ಇಲ್ಲಿ ಕೀರ್ತಿ ತುಂಬಾನೇ ಹಾನಿ ಮಾಡ್ತಿದ್ದಾಳೆ ಕಾವೇರಿಗೆ, ಕೈ ಹಿಡ್ಕೊಂಡು ರುಬ್ತಿದ್ದಾಳೆ ಅಂತಾನೆ ಹೇಳ್ಬೋದು. ದಯವಿಟ್ಟು ಗುರುಗಳಿಗೆ ಏನಾದರೂ ಮಾಡಿ ಇವಳನ್ನ ಒಂದು ಗಾಜಲ್ಲಿ ಬಂಧಿಸಿ ಮಂಡಲದೊಳಗೆ ಕೂರ್ಸೆ ಅಂತ ಕಾವೇರಿ ಹೇಳ್ತಿದ್ದಾಗೆ ಗುರುಗಳು ಕೂಡ ಒಂದಷ್ಟು ಶ್ಲೋಕಗಳನ್ನ ಹೇಳ್ತಿದ್ದಾರೆ. ಹೇಳ್ತಾನೆ ಇಲ್ಲಿ ಕಾವೇರಿನ ಬಿಟ್ಟು ಲಕ್ಷ್ಮಿ ಆ ಒಂದು ಮಂಡಲದ ಒಳಗಡೆ ಬಂದು ಕುತ್ಕೋತಾಳೆ. ಮೈ ಮೇಲೆ ಕೀರ್ತಿ ದೆವ್ವ ಅದ. ಈ ಕಡೆ ಗುರುಗಳು, ಯಾಕಮ್ಮ ಏನಾಯ್ತು, ಯಾಕೆ ನೀನು ಈ ರೀತಿ ತಪ್ಪಲ್ವಾ ಬದುಕಿರೋರ್ನ ಕಾಡುದು ಅಂದಾಗ, ಬದುಕಿರೋರ್ನ ಸತ್ತಿರೋರು ಕಾಡುದು ತಪ್ಪಾದ್ರೆ ಬದುಕಿರೋರ್ನ ಬದುಕಿರೋರೇ ಕಾಯ್ತಾರ ಕಾಡ್ತಾರಲ್ವಾ, ಅದು ಎಷ್ಟು ಸರಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಏನ್ ಬೇಕಿದ್ಯಮ್ಮ ನಿನ್ಗೆ ಅಂತ ಹೇಳ್ತಿದ್ರೆ ಇವರು ಇವರು ನನ್ನ ಬೆನ್ನಿಂದ ಬಂದು ನನ್ನ ಕೊಂದ್ಬಿಟ್ರು, ನನ್ನನ್ನು ಸಾಯಿಸ್ಬಿಟ್ರು, ನನಗೂ ಮಾಮ್ಗೂ ಅನ್ಯಾಯ ಆಗದ, ವೈಷ್ಣವ್ ದೂರ ಮಾಡಿದ್ರು, ಯಾಕೆ ಯಾಕೆ ರೀತಿ ಮಾಡಿದ್ರು? ಎಲ್ಲ ಪ್ರಶ್ನೆಗಳಿಗೆ ನನ್ಗೆ ಉತ್ತರ ಬೇಕು ಅಂತ ಕೀರ್ತಿಯಾಗಿ ಲಕ್ಷ್ಮಿ ಮಾತಾಡ್ತಿದ್ರೆ ಅಲ್ಲಿ ಕೀರ್ತಿ ಕಾಣಿಸ್ ಲಕ್ಷ್ಮಿ ಕಾಣಿಸ್ತಾ ಇಲ್ಲ ಕಾವೇರಿ ಅವ್ರಿಗೆ, ಜಸ್ಟ್ ಕೀರ್ತಿನೇ ಕಾಣಿಸ್ತಿದ್ದಾಳೆ. ಕೀರ್ತಿ ಆಡ್ತಿರೋ ಸತ್ಯದ ಮಾತುಗಳಿಗೆ ಬೆಚ್ಚು ಬಿದ್ದ ಕಾವೇರಿ ಇಲ್ಲ, ಯಾವುದೇ ಸತ್ಯ ಇಲ್ಲ, ಏನೂ ಇಲ್ಲ, ಏನೂ ಮುಚ್ಚುಮರೆ ಮಾಡಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಇಲ್ಲ ಸುಳ್ಳು ಹೇಳ್ತಿದ್ರ ಆಂಟಿ, ಯಾಕೆ ಯಾಕೆ ರೀತಿ ಮಾಡಿದ್ರಿ, ಏ ಈ ರೀತಿ ಮಾಡಿದ್ರಿ, ಯಾಕೆ ನನ್ನನ್ನ ಇಂಥ ಸ್ಥಿತಿಗೆ ತಳ್ಬಿಟ್ರಿ, ಯಾಕೆ ನನ್ನ ವೈಶುನ ದೂರ ಮಾಡ್ಬಿಟ್ರಿ ಅಂತ ಹೇಳಿ ಇಲ್ಲಿ ನಾಗವಲ್ಲಿ ತರ ಆಡ್ತಿದ್ದಾಳೆ ಲಕ್ಷ್ಮಿ ಅಂತಾನೆ ಹೇಳ್ಬೋದು. ನಂತರ ನೋಡಿ ಗುರುಗಳೇ, ಏನ್ ಮಾಡ್ತಿರೋ ಏನೋ, ಎಷ್ಟು ದುಡ್ಡು ಬೇಕಾದ್ರೂ ಕೊಡ್ತೀನಿ, ಇವಳ ಆತ್ಮನ ಒಂದು ಗ್ಲಾಸಲ್ಲಿ ಬಂದ್ಸಿಡಿ ಅಂದ ತಕ್ಷಣ ಗುರುಗಳಿಗೆ ಕೋಪ ಬಂದ್ಬಿಡುತ್ತೆ. ಏನಮ್ಮ ಅನ್ಕೊಂಡಿದ್ಯಾ ನೀನು, ದುಡ್ಡ ಇದೇನಾ, ಈ ರೀತಿ ಯಾರಾದ್ರೂ ಮಾಡ್ತಾ ಇರ್ತಾರ, ನನ್ನಿಂದ ಇನ್ ಸಾಧ್ಯ ಇಲ್ಲ ಅಂದಾಗ ದಯವಿಟ್ಟು ಗುರುಗಳೇ ಕ್ಷಮಿಸಿ, ಆದ್ರೆ ಏನಾದ್ರೂ ಮಾಡಿ ಆ ದೆವ್ವ ಭೂತನ ಅವಳಿಂದ ಕಳ್ಸಿ ಅಂತ ಹೇಳ್ತಿದ್ರೆ, ನೋಡಮ್ಮ ಇದು ಕನ್ಯೆ ದೆವ್ವ, ಅಷ್ಟು ಈಸಿಯಾಗಿ ಹೋಗೋದಿಲ್ಲ. ಈ ಆತ್ಮ ಒಂದಷ್ಟು ಆಸೆಗಳನ್ನ ಇಟ್ಕೊಂಡು ಆ ಆಸೆಗಳು ಈಡೇರದೆ ಅತೃಪ್ತ ಆತ್ಮ ಆಗ್ಬಿಟ್ಟಿದೆ. ಅತೃಪ್ತ ಆತ್ಮಗಳು ಬಂದ್ರೆ ಅವು ತನ್ನ ಆತ್ಮದ ಆಸೆನ ಈಡೇರಿಸ್ಕೊಳ್ಳದೆ ಹೋಗೋದಿಲ್ಲ. ಹಾಗೇನೆ ಈ ಮಗುಗೆ ಕೇಳ್ತಾ ಇದೆ ಅಲ್ವಾ, ಏನಾಗಿದೆ ಅಂತ, ಏನೋ ಅನ್ಯಾಯ ಆಗಿದೆ ಅಂತ ಅನ್ನಿಸ್ತದೆ, ತಪ್ಪು ಒಪ್ಕೊಂಬಿಡಿ ಅಂತ ಕೇಳ್ತಿದ್ದಾರೆ. ಜೊತೆಗೆ ಏನ್ ಬೇಕು ನಿನ್ಗೆ ಅಂತ ಹೇಳಿ ಗುರುಗಳು ಕೇಳಿದಾಗ ಇವರು ತಮ್ಮ ತಪ್ಪನ್ನ ಒಪ್ಕೋಬೇಕು ಅಂತ ಲಕ್ಷ್ಮಿ ಹೇಳ್ತಾಳೆ. ನೋಡಮ್ಮ, ಎಷ್ಟೋ ಭೂತಗಳು ಪ್ರೇತಗಳು ದೊಡ್ಡ ದೊಡ್ಡ ಆಸೆನ ಕೇಳುತ್ತೆ, ಬಲಿನೇ ಕೇಳುತ್ತೆ, ಆದ್ರೆ ತಪ್ಪೊಪ್ಕೊಂಡ್ರೆ ಸಾಕು ಅಂತ ತುಂಬಾ ಸಿಂಪಲ್ ಆಗಿದೆ, ದಯವಿಟ್ಟು ಕೇಳ್ಬಿಡಮ್ಮ ಅಂತ ಹೇಳಿದಾಗ ಈ ಕಡೆ ಕಾವೇರಿ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ನಾನ್ ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದೀನಲ್ಲ ಅಂತ ಅದನ್ನೇ ವಾದಿಸ್ತಿದ್ದಾರೆ. ಆದ್ರೆ ಇಲ್ಲಿ ಲಕ್ಷ್ಮಿ ಬಿಡ್ತಾ ಇಲ್ಲ, ಸತ್ಯನ ಒಪ್ಕೊಂಡ್ಬಿಡೋಣ, ಏನೋ ಒಂದಷ್ಟು ಹೇಳ್ಬಿಡೋಣ ಅಂತ ಹೇಳ್ತಾರೆ. ನಂಗೆ ಪೂರ್ತಿ ಸತ್ಯ ಬೇಕು, ಅರ್ಧ ಸತ್ಯ ಬೇಕಾಗಿಲ್ಲ ಅಂತ ಕಿರ್ಚಾಡ್ತಾಳೆ ಲಕ್ಷ್ಮಿ. ಸರಿ ಆಯ್ತು ಹೇಳ್ತೀನಿ ಅಂತ ಹೇಳಿ ಇಲ್ಲ ಬಿಡೋದಿಲ್ಲ ಅಂತ ಅನ್ಕೊಂಡಿದ್ದೆ, ಸತ್ಯನ ಹೇಳ್ಬಿಡೋಣ ಅಂತ ಅನ್ಕೊಂಡು ಮುಂದಾಗ್ತಾರೆ. ನಾನು ನನ್ನ ಮಗನ್ನ ನಾನು ತುಂಬಾನೇ ಪ್ರೀತಿ ಮಾಡ್ತೀನಿ, ಆದ್ರೆ ಅವ್ನು ನಿನ್ನನ್ನು ಪ್ರೀತಿ ಮಾಡ್ದ, ಅದಕ್ಕೋಸ್ಕರನೇ ನಾನು ನೋಡೋ ಹುಡುಗಿನ ಅವ್ನ ಮದುವೆ ಆದ್ರೆ ನಿನ್ನಿಂದ ದೂರ ಆಗ್ತಾನೆ ಅನ್ನೋ ಕಾರಣಕ್ಕೆ ನಿನ್ನನ್ನು ಅವನಿಂದ ದೂರ ಮಾಡ್ದೆ, ಇಲ್ಲ ಅಂದಿದ್ರೆ ಅವನು ನಿನ್ನ ಪ್ರೀತಿಸ್ತಿದ್ದ ಅಂತ ಹೇಳಿದ ತಕ್ಷಣ ಅದಕ್ಕೋಸ್ಕರ ನನ್ನ ವೈಷ್ಣವ್ ಉದ್ದೇಶಪೂರ್ವಕವಾಗಿ ನನ್ನಿಂದ ದೂರ ಮಾಡ್ಬಿಟ್ರ, ಬೇಕು ಅಂತಾನೆ ಸುಳ್ಳು ಹೇಳಿದ್ರ ಅಂತ ಹೇಳ್ತಿದ್ರೆ ಹೌದು ಅಂತ ಕಾವೇರಿ ಅವರು ಹೇಳ್ತಿದ್ದಾರೆ. ಈ ಕಡೆ ಇನ್ನೇನು ಸತ್ಯ ಉಳಿದದ್ದು ಗೊತ್ತಾಗ್ಬೇಕು ಅಷ್ಟರಲ್ಲಿ ವೈಷ್ಣವ್ ಬಂದ್ಬಿಡ್ತಾನೆ. ವೈಷ್ಣವ್ ಬರ್ತಿದ್ದಾಗ ಈ ಕಡೆ ವೈಶ್ ಬಂದ ವೈಶ್ ಬಂದ ವೈಶ್ ಬಂದ ವೈಶ್ ಬಂದ ಅಂತ ಲಕ್ಷ್ಮಿ ಕಿರ್ಚ್ತಿದ್ದಾಗ ಈ ಕಡೆ ವೈಷ್ಣವ್ ಶಾಕ್ ಆಗ್ತಿದ್ದಾನೆ ಲಕ್ಷ್ಮಿನ ನೋಡಿ. ಈ ಕಡೆ ಕೀರ್ತಿ ಏನಪ್ಪ ಪುಟನು ಬಂದ್ಬಿಟ್ಟ, ಹೀಗೆ ಹೇಗೆ ಸತ್ಯ ಹೇಳಿ ಅಂತಿದ್ದಾರೆ, because ಉದ್ದೇಶಪೂರ್ವಕವಾಗಿ ಜಾತಕದ ವಿಷಯ ಮಾಡಿದ್ರ ಅಂತ ಕೇಳ್ತಿದ್ರೆ ಅದಕ್ಕೆ ಸರಿಯಾಗಿ ವೈಶ್ ಬರ್ತಾನೆ. ಜೊತೆಗೆ ನಾನೇ ಕೊಂದದ್ದು ಎಲ್ಲವನ್ನ ಕೂಡ ಕಾವೇರಿಯವರು ಹೇಳ್ಬೇಕಾಗಿದೆ. ಅದ್ರೊಳಗಡೆ ವೈಶ್ ಬಂದ್ಬಿಡ್ತಾನೆ. ಏನ್ ಮಾಡ್ಲಿ ಈಗ, ಸತ್ಯ ಹೇಗಪ್ಪ ಬಾಯ್ ಬಿಡ್ಲಿ, ಮುಗೀತು ನನ್ ಕತೆ ಅಂತಿದ್ರೆ ಸತ್ಯ ಬೇಕು ನನ್ಗೆ, ಸತ್ಯ ಬೇಕು, ಸತ್ಯ ಹೇಳಿ ಹೇಳಿ ಅಂತ ಲಕ್ಷ್ಮಿ ಕೀರ್ತಿಯಾಗಿ ಬದಲಾಗಿ ಮಾತಾಡ್ತಿದ್ರೆ ಏನಿದಲ್ಲ, ಯಾರಿಲ್ಲ ಕರ್ಕೊಂಡ್ ಬಂದಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಹೇಳ್ಬಿಡಮ್ಮ ಸತ್ಯ ಹೇಳ್ಬಿಡು ಅಂತ ಗುರುಗಳು ಕೂಡ ಹೇಳ್ತಿದ್ದಾರೆ. ಆದ್ರೆ ವೈಷ್ಣವ್ ಇಲ್ಲಿ ಲಕ್ಷ್ಮಿ ಹತ್ರ ಬಂದಿದ್ದೆ ಎಳ್ಕೊಂಡು ಬಂದ್ಬಿಡ್ತಾನೆ. ಅಯ್ಯೋ, ಮಂಡಲದೊಳಗೆ ಇದ್ದಿದ್ರೆ ಎಲ್ಲ ಕೂಡ ಸರಿ ಹೋಗ್ತಿತ್ತು, ಇದರ ಪರಿಣಾಮ ತುಂಬಾ ಭೀಕರವಾಗಿರತ್ತೆ ಅಂತ ಗುರುಗಳು ಕೂಡ ಹೇಳ್ತಿದ್ದಾರೆ. ಯಾಕೆ ಪುಟ್ಟ ಯಾಕೆ ಎಳ್ಕೊಂಡ್ ಬಂದೆ ಅಂದಾಗ ನಿನ್ನ ಹತ್ರ ಮನೇಲಿ ಮಾತಾಡ್ತೀನಿ, ಯಾರು ಇದನ್ನೆಲ್ಲ ಮಾಡು ಅಂತ ಹೇಳಿದ್ದು, ನಿಂದು ತುಂಬಾ ಅತಿ ಆಗ್ತದೆ, ಸುಮ್ಮನೆ ಮನೆಗೆ ಬಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಕೀರ್ತಿ ಅಂತೂ ಇದು ಲಕ್ಷ್ಮಿ ಕೀರ್ತಿ ಅಲ್ಲ ಅಂತ ವೈಷ್ಣವಿ ಹೇಳಿದಕ್ಕೆ ನಾನು ಕೀರ್ತಿ ಲಕ್ಷ್ಮಿ ಅಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ವೈಷ್ಣವ್ ಏನಾಗಿದೆ ನಿಮ್ಗೆ ಅಂತ ಹೇಳಿ ಜೋರಾಗಿ ಲಕ್ಷ್ಮಿ ಅಂತ ಕಿರ್ ಕಿರ್ಚಿದ ತಕ್ಷಣ ಈ ಕಡೆ ಹಾಗೆ ಪ್ರಜ್ಞೆ ತಪ್ಪಿ ಲಕ್ಷ್ಮಿ ಬಿದ್ದೋಗ್ಬಿಡ್ತಾಳೆ. ತದನಂತರ ಈ ಕಡೆ ವೈಷ್ಣವ್ ಸುಪ್ರೀತ ಎಲ್ಲರೂ ಕೂಡ ಲಕ್ಷ್ಮಿನ ಕರ್ಕೊಂಡೋಗಿ ಹೊರಗಡೆ ಕೂರಿಸ್ತಾರೆ, ನೀರ್ ಹಾಕ್ತಿದ್ದಾರೆ. ಯಾಕಮ್ಮ ನಿನ್ಗಿಂತ ಪರಿಸ್ಥಿತಿ ಬಂದಿದೆ ಅಂತ ಸುಪ್ರೀತ್ ಅವರು ಆದಷ್ಟು ಬೇಗ ನೀನು ಹುಷಾರಾಗ್ಬೇಕು ಅನ್ಕೋತಾ ಇದ್ರೆ ಈ ಕಡೆ ನೋಡಮ್ಮ ತುಂಬಾ ಬೇಕರವಾಗಿರತ್ತೆ, ಸತ್ಯ ಕೇಳ್ದತ್ತು ಸತ್ಯ ಹೇಳಿ ತಪ್ಪು ಒಪ್ಕೊಂಬಿಡಿ, ಆಗ ಎಲ್ಲ ಕೂಡ ಸರಿ ಹೋಗುತ್ತೆ, ಇಲ್ಲ ಅಂದ್ರೆ ಖಂಡಿತ ಆ ಆತ್ಮ ನಿಮ್ಮನ್ನಂತೂ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ ದುಡ್ಡು ಎಷ್ಟು ಬೇಕೋ ಕೊಟ್ಟು ಹೋಗ್ತೀನಿ ಅಂದಾಗ ನಾನು ನನ್ನಿಂದ ಸಮಸ್ಯೆ ಪರಿಹಾರ ಆಗಿಲ್ಲ ಅಂದಮೇಲೆ ದುಡ್ಡು ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಕಾವೇರಿ ಅವ್ರಿಗೆ ನೀವು ಏನೇ ಮಾಡಿ ಆತ್ಮ ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ, ಆತ್ಮಕ್ಕೆ ಬೇಕಾಗಿರುವುದು ನಿಮ್ಮ ತಪ್ಪುಪ್ಕೆ, ಅದನ್ನ ಒಪ್ಕೊಂಬಿಡಿ ಅಂತ ಹೇಳ್ತಾರೆ. ಈ ಕಡೆ ಕಾವೇರಿ ಅವ್ರಿಗೆ ಅದೇ ಮಾತು ಗುನ್ಗಿಸ್ತಾ ಇದೆ, ಭಯ ಶುರು ಆಗ್ಬಿಟ್ಟಿದೆ. ಮನೆಗ್ ಬರ್ತದಾಗ ಈ ಕಡೆ ವೈಷ್ಣವ್ ರಂಪ ರಾಮಾಯಣ ಮಾಡ್ತಿದ್ದಾನೆ. ಹೇಳ್ದೆ ಕೇಳ್ದೆ ಯಾಕೆ ಕರ್ಕೊಂಡು ಹೋದ್ರಿ, ನೋಡಿದ ಜನ ಏನ್ ಅನ್ಕೊಳಲ್ಲ, ದೆವ್ವ ಭೂತ ಅನ್ಕೊಳಲ್ವಾ ಅಂತ ವೈಷ್ಣವ್ ಹೇಳ್ತಿದ್ರೆ ಈ ಕಡೆ ಕೃಷ್ಣಕಾಂತ್ ಅವರು ಕೂಡ ದೆವ್ವ ಅನ್ನೋ ಹೆಸರು ಹೋದ್ರು ಕೂಡ ಅವಳ ಮೇಲಿರೋ ದೆವ್ವ ಹೋದ್ರು ದೆವ್ವ ಅನ್ನೋ ಹೆಸರು ಹೋಗೋದಿಲ್ಲ, ನಾಲ್ಕು ಜನ ಏನ್ ಅನ್ಕೊಳಲ್ಲ ನಮ್ ಸೊಸೆ ಬಗ್ಗೆ, ನೀನ್ ಮಾಡಿರೋ ಕೆಲ್ಸದಿಂದ ಅವಳ ವ್ಯಕ್ತಿತ್ವಕ್ಕೆ ಕೆಟ್ಟದಾಗಿ ಪರಿಣಾಮ ಬೀರೋದಿಲ್ವಾ ಅಂತ ಹೇಳ್ತಿದ್ರೆ ನಾನು ಅವಳಿಗೆ ಒಳ್ಳೇದಾಗ್ಬೇಕು ಅಂತಾನೆ ಇದನ್ನೆಲ್ಲ ಮಾಡಿದ್ದು ಅಂತ ಕಾವೇರಿ ಹೇಳಿದ ತಕ್ಷಣ ವೈಷ್ಣವ್ ಸಿಡಿದು ಹೋಗ್ತಾನೆ. ಹೌದೌದು, ಯಾವಾಗ್ಲೂ ಕೂಡ ಇದನ್ನೇ ಹೇಳಿ ಮಾಡೋದೆಲ್ಲ ಮಾಡೋದು, ಅದರಿಂದ ಇನ್ಯಾರಿಗೂ ತೊಂದರೆ ಆಗೋದು, ಆಮೇಲೆ ಬಂದು ಒಳ್ಳೇದಕ್ಕಾಗಿ ಮಾಡ್ತಿದ್ದೆ ಅಂತ ಇನ್ನೊಂದು ತೇಪ ಹಚ್ಚೋದು, ಇದೇ ಆಗೋಯ್ತಲ್ವಾ ನೋಡಮ್ಮ ಹೇಳ್ತಾ ಇದ್ದೀನಿ, ನೀನ್ ಏನ್ ಮಾಡ್ತಿದ್ಯೋ ನಂಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಾ ಇಲ್ಲ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು. ನಿಜ ಹೇಳ್ಬೇಕು ಅಂದ್ರೆ ಜಾತಕದ ವಿಷಯ ನನಗೆ ಹೇಳಿದಿದ್ರೆ ಕೀರ್ತಿ ಬಿಟ್ಟು ಹೋಗ್ತಿರ್ಲಿಲ್ಲ, ಕೀರ್ತಿ ಬಿಟ್ಟು ಹೋಗಿಲ್ಲ ಅಂದಿದ್ರೆ ಮದ್ವೆ ನಿಂತೋಗ್ತಿರ್ಲಿಲ್ಲ, ಆಗ ಲಕ್ಷ್ಮಿ ಅವರು ಈ ಒಂದು ಟ್ರಯಾಂಗಲ್ ಲವ್ ಸ್ಟೋರಿಲಿ ಸಿಕ್ಕಾಕೋತಿರ್ಲಿಲ್ಲ, ಇಂಥ ಒತ್ತಡಗಳನ್ನ ಅನುಭವಿಸ್ಬೇಕಾಗಿರ್ಲಿಲ್ಲ. ಇದಕ್ಕೆಲ್ಲ ನೀನೇ ಕಾರಣ. ಲಾಸ್ಟ್ ಟೈಮ್ ಹೇಳ್ತಿದ್ದೀನಿ, ಪದೇ ಪದೇ ಇದೇ ರೀತಿ ಮಾಡಿದ್ರೆ, ಇನ್ನೊಮ್ಮೆ ಇದೇ ರೀತಿ ಮಾಡಿದ್ರೆ ಮಗ ಅನ್ನೋದನ್ನು ಮರಿಬೇಕಾಗತ್ತೆ, ನೀನ್ ಅಮ್ಮ ಅನ್ನೋದನ್ನು ಮರಿಬೇಕಾಗತ್ತೆ, ಆಮೇಲೆ ನಾನು ಏನ್ ಮಾಡ್ತೀನೋ ಗೊತ್ತಿಲ್ಲ ಅಂತ ಹೇಳಿ ವೈಷ್ಣವ್ ಅಮ್ಮಂಗೆ ಆವಾಜ್ ಹಾಕಿ ಅಲ್ಲಿಂದ ಹೋದ ತಕ್ಷಣ ಈ ಕಡೆ ಕುಸ್ತೋಗ್ಬಿಡ್ತಾರೆ ಕಾವೇರಿ ಅವರು. ನನ್ನ ಮಗ ನನ್ನಿಂದ ಕೈ ಜಾರ್ಬಿಟ್ಟ ಅಂತ ತಕ್ಷಣ ಕೀರ್ತಿ, ನೀವು ಸತ್ರು, ನನ್ ಸತ್ರು ನಿಮ್ಗೆ ನೆಮ್ಮದಿ ಸಿಗೋದಿಲ್ಲ, ಯಾರಿಗೋಸ್ಕರ ಇದನ್ ಮಾಡಿದ್ರು ವೈಷ್ಣವ್ ನಿಮ್ಮಿಂದ ದೂರ ಆಗ್ತಾನೆ ಅಂದಿದ್ದು. ಈ ಕಡೆ ಲಕ್ಷ್ಮಿ ಕೀರ್ತಿಯಾಗಿ ಮಾತನಾಡಿದ್ದು ಎಲ್ಲ ನೆನಪು ಮಾಡ್ಕೊಂಡಿದ್ದೆ, ಹುಚ್ಚಿ ತರ ಹಾಡ್ತಿದ್ದಾರೆ. ತದನಂತರ ಈ ಕಡೆ ಕೃಷ್ಣಕಾಂತ್, ನೀವಾದ್ರೂ ನನ್ಗೆ ಸಹಾಯ ಮಾಡ್ಬೇಕಿತ್ತಲ್ವಾ ಅಂತ ಹೇಳ್ತಿದ್ರೆ ನೀನ್ ಮಾಡೋದು ಒಂದ ಎರಡ, ಪದೇ ಪದೇ ಇದೇ ರೀತಿ ಮಾಡ್ತಿದ್ರೆ ಯಾರಿಗ್ ತಾನೇ ರೋಸ್ ಹೋಗೋದಿಲ್ಲ ಅಂತ ಹೇಳಿ ಅವರು ಕೂಡ ಹೋಗ್ತಾರೆ. ಅಷ್ಟರಲ್ಲಿ ಒಳಗಡೆ ಲಕ್ಷ್ಮಿ ನೆನ್ ಪ್ರಜ್ಞೆ ಬಂದಿರತ್ತೆ, ಈ ಕಡೆ ನಾನು ಏನೋ ಮಾಡ್ದೆ ಅಂತ ಅನ್ಸುತ್ತೆ ಅಲ್ವಾ ಅಂತ ವೈಷ್ಣವಿ ಹೇಳ್ತಿದ್ರೆ, ಏನೋ ಮಾಡಿದಿರಾ ಖಂಡಿತ ನಿಜ, ಆದ್ರೆ ನೀವ್ ಯಾಕೆ ಹೋದ್ರಿ, ಕಾ ಅಮ್ಮ ಕರೆದ್ರು ಅಂದ್ ಮಾತ್ರಕ್ಕೆ ಹೋಗ್ಬಿಡೋದಾ ಅಂದಾಗ ನನ್ನ ಮೈ ಮೇಲೆ ಕೀರ್ತಿ ಬಂದಿದ್ದಾರೆ ಅಂತ ಹೇಳ್ತಿದ್ರು, ತೊಂದರೆ ಆಗ್ತಿದೆ ಅಂತ ಹೇಳ್ತಿದ್ರು, ಆದ್ರೆ ಅಲ್ಲೇ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ ಅಂದಾಗ ಅವ್ರು ಕರೆದ್ರು ನೀವು ಹೋಗ್ಬಿಟ್ರ, ಈ ರೀತಿ ಕುರಿ ತರ ತಲೆ ಅಳಾಡ್ಸೋದನ್ನ ಬಿಡಿ, ನಿಮ್ಮ ವಿವೇಕ ಇದೆ, ಬುದ್ಧಿವಂತರು ನೀವು, ಇಂಥದ್ದನ್ನೆಲ್ಲ ಹೇಗ್ರಿ ನಂಬ್ತೀರಾ? ನಮ್ಮಮ್ಮ ಮಾಡಿದ್ರು ಅಂದ್ ಮಾತ್ರಕ್ಕೆ ಈ ರೀತಿ ಹೋಗ್ಬಿಡೋದ? ನನ್ನ ಹತ್ರ ಒಂದು ಮಾತು ಹೇಳಬೇಕು ಅಂತ ಅನ್ಸಲ್ವಾ? ಇನ್ನೆಂದೇ ಏನೇ ಮಾಡಬೇಕು ಅಂತ ಅನ್ಕೊಂಡ್ರು ನನ್ನ ಹತ್ರ ಬಂದು ನೀವು ಎಲ್ಲಾನು ಕೂಡ ಹೇಳಲೇಬೇಕು ಅಂತ ಹೇಳಿ ವೈಷ್ಣವ್ ಹೋಗ್ತಾರೆ. ನಂತರ ಈ ಕಡೆ ಅತ್ತೆ ನನ್ನ ಮೈ ಮೇಲೆ ಕೀರ್ತಿ ಬಂದಿದ್ದಾರೆ ಅಂತ ಹೇಳ್ತಿದ್ರಲ್ಲ, ಏನು ಮಾಡ್ದೆ ಅನ್ನೋದನ್ನ ಅತ್ತೆ ಹತ್ರನೇ ಕೇಳಬೇಕು ಅಂತ ಅನ್ಕೊಂಡಿದ್ದೆ. ಅತ್ತೆ ರೂಮಿಗೆ ಬಂದಿದ್ದಾಳೆ. ಅಷ್ಟರಲ್ಲಿ ಕಾವೇರಿ ಅವರು ಅವರು ರೂಮಿಗೆ ಬಂದ ತಕ್ಷಣ ಈ ಕಡೆ ಲಕ್ಷ್ಮಿನ ನೋಡಿ ಶಾಕ್ ಆಗ್ತಿದ್ದಾರೆ. ಬಟ್ ಅದಕ್ಕೂ ಮುನ್ನ ಆಲ್ರೆಡಿ ಕಾವೇರಿ ಅವರು ಮಗನ ಹತ್ರ ಹೋಗಿ ಕಾಲು ಇಟ್ಕೊಂಡು ದಯವಿಟ್ಟು ಕ್ಷಮಿಸ್ಬಿಡು ಅಂತ ಕ್ಷಮೆ ಕೇಳ್ತಿದ್ರೆ, ನೀನು ಕಾಲು ಇಟ್ಕೊಂಡು ಮಾತ್ರಕ್ಕೆ ಕ್ಷಮೆ ಕೊಡೋಕ್ಕಾಗಲ್ಲ ಅಮ್ಮ ಅಂತ ಸಿಟ್ಟಾಗಿ ಎದ್ದು ಹೋಗಿರ್ತಾನೆ. ಅದೇ ಬೇಜಾರಲ್ಲಿ ಇಲ್ಲಿಗೆ ಬಂದರೆ ಆಲ್ರೆಡಿ ಕೀರ್ತಿಯಾಗಿ ಲಕ್ಷ್ಮಿ ಅವತಾರನ ತಾಳ್ಕೊಂಡೆ ಕುತ್ಕೊಂಡಿರುವುದು ನಾನು ನೋಡಿದ್ದೆ. ಕಾವೇರಿ ಅವರು ದಿಗ್ಭ್ರಾಂತಕ್ಕೊಳಗಾಗಿ ಹೆದರು ಬೆಂಡಾಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನಾಗುತ್ತಾ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.